ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಈ ಸಂಜೆಯ ಮಹತ್ವದ ಸುದ್ದಿಯ ವಿಶ್ಲೇಷಣೆಗೆ ನಾನು ತಮ್ಮೆದುರು ಹಾಜರಾಗಿದ್ದೀನಿ. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ಸ್ವತಂತ್ರ ಪತ್ರಿಕೋದ್ಯಮದ ಉಸಿರು. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನೀರೆರೆದು ಬೆಳೆಸುವವರು ತಾವು. ತಮಗೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ನಾನು ಇವತ್ತಿನ ನನ್ನ ವಿಶ್ಲೇಷಣೆಯನ್ನು ಪ್ರಾರಂಭಿಸ್ತೇನೆ. ಇವತ್ತು ಕಾಂಗ್ರೆಸ್ ಬಗ್ಗೆ ಮಾತನಾಡೋಣ. ಒಂದು, ಕಾಂಗ್ರೆಸ್ ಸರ್ಕಾರ ಏನು ಮಾಡಿದೆ ಏನು ಮಾಡಿಲ್ಲ ಅನ್ನುವ ಚರ್ಚೆಗಿಂತ ಬೇರೆ ವಿಚಾರಗಳ ಚರ್ಚೆನೇ ಮಹತ್ವವನ್ನು ಪಡೀತಾ ಇದೆ. ಸಾಧಾರಣವಾಗಿ ನೀವು ಸಾಮಾನ್ಯ ಜನರ ಹತ್ರ ಮಾತನಾಡಿದರೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಎರಡು ಗುಂಪುಗಳಿವೆ ಅನ್ನುವ ಮಾತು ಕೇಳುತ್ತೆ. ಒಂದು ಸಿದ್ದರಾಮಯ್ಯನವರ ಗುಂಪು, ಇನ್ನೊಂದು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಗುಂಪು. ಇವರ ನಡುವೆ ಸರಿ ಇಲ್ಲ ಅಂತ ಜನ ಮಾತನಾಡ್ತಿದ್ದಾರೆ. ಇವರ ನಡುವೆ ಏನೋ ಭಿನ್ನಾಭಿಪ್ರಾಯ ಇದೆ ಅಂತ ಮಾತನಾಡ್ತಾರೆ. ಇದಕ್ಕೆ ಬಹಳ ಮುಖ್ಯವಾದ ಕಾರಣ ಅಂದರೆ, ಎರಡೂವರೆ ವರ್ಷಗಳ ನಂತರ ಮುಖ್ಯಮಂತ್ರಿ ಸ್ಥಾನವನ್ನು ಡಿ ಕೆ ಶಿವಕುಮಾರ್ ಅವರಿಗೆ ಬಿಟ್ಟು ಕೊಡಲಾಗುತ್ತಾ ಇಲ್ವಾ? ಈ ಬಗ್ಗೆ ಕಾಂಗ್ರೆಸ್ ನಾಯಕರುಗಳಲ್ಲಿ ಒಮ್ಮತದ ಅಭಿಪ್ರಾಯ ಇಲ್ಲ. ಸಿದ್ದರಾಮಯ್ಯನವರ ಬೆಂಬಲಿಗರು ಸಿದ್ದರಾಮಯ್ಯ ಐದು ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅನ್ನುವ ಹೇಳಿಕೆಯನ್ನು ಆಗಾಗ ನೀಡ್ತಾ ಇದ್ದಾರೆ. ಇತ್ತೀಚೆಗೆ ಇಂಥ ಹೇಳಿಕೆ ನೀಡಿದವರು ಸನ್ಮಾನ್ಯ ಸಿದ್ದರಾಮಯ್ಯನವರ ಆಪ್ತ ಬಣದಲ್ಲಿರುವ ಮಹದೇವಪ್ಪ ಅವರು. ಹಾಗೇನೇ ಆಗಾಗ ಇಂಥ ಹೇಳಿಕೆಗಳು ಸಿದ್ದರಾಮಯ್ಯನವರ ಆಪ್ತರಿಂದ ಬರ್ತಾ ಇದೆ. ಇದಕ್ಕೆ ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರು ಏನು ಹೇಳ್ತಾರೆ? ಅವರು ಖಾಸಗಿಯಾಗಿ ಮಾತನಾಡುವ ಸಂದರ್ಭಗಳಲ್ಲೂ ಕೂಡ ಪಕ್ಷದ ಹೈಕಮಾಂಡ್ ಎರಡೂವರೆ ವರ್ಷಗಳ ನಂತರ ನಿಮಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡ್ತೀವಿ ಅಂತ ಡಿ ಕೆ ಅವರಿಗೆ ಹೇಳಿದ್ದಾರೆ, ಅದಾಗತ್ತೆ ಅನ್ನೋ ಮಾತನ್ನು ಆಡ್ತಾರೆ. ಇದರ ಸತ್ಯಾಸತ್ಯತೆ ಏನು ಅನ್ನುವುದು ಕಾಂಗ್ರೆಸ್ ಹೈಕಮಾಂಡ್ ಮಾತ್ರ ಗೊತ್ತು. ಆದರೆ ಇಂತಹ ಒಂದು ಚರ್ಚೆ ಹುಟ್ಟು ಹಾಕುವ ಮೂಲಕ ಸಾಮಾನ್ಯ ಜನರಲ್ಲಿ ಸಂಶಯ ಮೂಡುವ ಒಂದು ವಾತಾವರಣವನ್ನು ಸೃಷ್ಟಿಸಲಾಗಿದೆ, ಸೃಷ್ಟಿಯಾಗಿದೆ. ಇದಕ್ಕೆ ಬೇರೆಯವರು ಯಾರೂ ಕಾರಣ ಅಲ್ಲ. ಇಂತಹ ಒಂದು ಸಂಶಯ ಏನಿದೆ ಅದು ಮೂಡುವುದಕ್ಕೆ ಕಾರಣ ಕಾಂಗ್ರೆಸ್ ನಾಯಕರುಗಳೇ, ಸಿದ್ದರಾಮಯ್ಯನವರ ಬೆಂಬಲಿಗರು, ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರು. ಸಿದ್ದರಾಮಯ್ಯನವರ ಬೆಂಬಲ ಎಷ್ಟು ವೋಕಲ್ ಆಗಿದ್ದಾರೋ ಅಷ್ಟು ವೋಕಲ್ ಆಗಿ ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರಿಲ್ಲ.
ಅವರು ಅಷ್ಟು ಮುಕ್ತವಾಗಿ ಮಾತನಾಡ್ತಾ ಇಲ್ಲ. ಇದಕ್ಕೆಲ್ಲ ಇಂತಹ ಚರ್ಚೆಗಳು ಕಳೆದ ಕೆಲವು ಕಾಲಗಳಿಂದ ನಡೀತಾನೆ ಇದೆ. ನಮಗೆ ಸಿದ್ದರಾಮಯ್ಯನವರ ಬೆಂಬಲಿಗರು ಯಾರು ಅಂತಲೂ ಗೊತ್ತು, ಡಿ ಕೆ ಶಿವಕುಮಾರ್ ಅವರ ಜೊತೆಗಿರುವವರು ಯಾರು ಅಂತಲೂ ಗೊತ್ತು. ಅದನ್ನು ಮತ್ತೆ ಹೇಳಬೇಕಾದ ಅಗತ್ಯ ಇಲ್ಲ. ಸೊ ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರು ಏನಿದ್ದಾರೆ, ಅವರು ಮಾತನಾಡುವುದಕ್ಕೂ ಮಾತನಾಡದಿರುವುದಕ್ಕೂ ಕಾರಣಗಳಿರ್ತವೆ. ಆದರೆ ಸಿದ್ದರಾಮಯ್ಯ ಬೆಂಬಲಿಗರು ನಾನು ಈ ಮೊದಲು ಹೇಳಿದಂತೆ ನೇರವಾಗಿ ಮಾತನಾಡ್ತಾ ಇದ್ದಾರೆ. ಅದು ನಾನು ಈಗಾಗಲೇ ರೆಫರ್ ಮಾಡಿದ ಮಹದೇವಪ್ಪನವರು ಇರ್ಬೋದು, ಎಂ ಬಿ ಪಾಟೀಲ್ ಅವರು ಇರ್ಬೋದು. ಅಂದರೆ ಇದರಿಂದ ನಮಗೆ ಅನ್ನಿಸುವುದೇನು ಅಂದರೆ, ಎರಡು ವರ್ಷಗಳ ನನ್ ಎರಡೂವರೆ ವರ್ಷಗಳ ನಂತರವೂ ಕೂಡ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿಯುವ ಮುಂದುವರಿಯಲೇಬೇಕು ಅನ್ನುವ ಒಂದು ವಾತಾವರಣವನ್ನು ಸೃಷ್ಟಿಸುವ ಯತ್ನ ಸಿದ್ದರಾಮಯ್ಯನವರ ಬೆಂಬಲಿಗರಿಂದ ನಡೀತಾ ಇದೆ. ಅಧಿಕಾರ ರಾಜಕಾರಣ ಹಾಗೆ ಇಲ್ಲಿ ಎಲ್ಲದಕ್ಕಿಂತ ಮುಖ್ಯವಾದ್ದು ಅಧಿಕಾರ ಅಂತ. ಇಂತಹ ಒಂದು ವಾತಾವರಣ ಸೃಷ್ಟಿಯಾಗುವುದಕ್ಕೆ ಎಷ್ಟರ ಮಟ್ಟಿಗೆ ಸಿದ್ದರಾಮಯ್ಯ ಕಾರಣರು, ಎಷ್ಟರ ಮಟ್ಟಿಗೆ ಡಿ ಕೆ ಶಿವಕುಮಾರ್ ಕಾರಣರು, ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ ಹೈಕಮಾಂಡ್ ಕಾರಣ ಅನ್ನೋ ವಿಚಾರ ಏನಿದೆ ಅದನ್ನು ಚರ್ಚೆ ಮಾಡೋದಕ್ಕೆ ಸಮಯ ಬೇಕಾಗುತ್ತೆ, ಅವಧಿ ಬೇಕಾಗುತ್ತೆ. ಈಗ ಅದ್ರ ಬಗ್ಗೆ ಮಾತನಾಡಿದ ನಾನು ಈಗ ಮಾತನಾಡುತ್ತಿರುವುದು ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಅವರು ಕರೆದ ಔತಣಕೂಟ. ಈ ಔತಣಕೂಟ ಯಾವ ಸಂದೇಶವನ್ನು ಕೊಡುತ್ತೆ? ಮೊದಲನೇದಾಗಿ ಈ ಔತಣಕೂಟದಲ್ಲಿ ಬಹುಮಟ್ಟಿಗೆ ಸಿದ್ದರಾಮಯ್ಯನವರ ಬೆಂಬಲಿಗರೇ ಪಾಲ್ಗೊಂಡಿದ್ದಾರೆ ಅನ್ನುವುದು. ಎರಡನೇದಾಗಿ ಡಿ ಕೆ ಶಿವಕುಮಾರ್ ಅವರು ಈ ಔತಣಕೂಟದಲ್ಲಿ ಪಾಲ್ಗೊಂಡಿಲ್ಲ ಅಥವಾ ಅವರಿಗೆ ಆಹ್ವಾನ ನೀಡಲಾಗಿಲ್ಲ. ಇದರಲ್ಲಿ ಯಾವುದು ಬೇಕಾದರೂ ಸತ್ಯ ಆಗಿರ್ಬೋದು. ಇದರಲ್ಲಿ ಯಾವುದೇ ಸತ್ಯ ಆದರೂ ಕೂಡ ಇದರಿಂದ ಹೊರಬರುವ ಸಂದೇಶ ಇದೆಯಲ್ಲ, ಅದು ಕಾಂಗ್ರೆಸ್ಗೆ ಪೂರಕವಾದದ್ದಲ್ಲ. ಈ ಕಾಲಘಟ್ಟದಲ್ಲಿ ಲೋಕಸಭಾ ಚುನಾವಣೆ ಬರುವ ಸಂದರ್ಭದಲ್ಲಿ ಇಂತಹ ಒಂದು ಔತಣಕೂಟವನ್ನು ವ್ಯವಸ್ಥೆ ಮಾಡಿ ಬೇರೆ ಸಂದೇಶವನ್ನು ಕೊಡುವ ಅಗತ್ಯ ಏನಿತ್ತು? ಸೊ ಡಾಕ್ಟರ್ ಪರಮೇಶ್ವರ್ ಅವರ ಪ್ರಕಾರ ಈ ಔತಣಕೂಟದಲ್ಲಿ ರಾಜಕೀಯ ಚರ್ಚೆ ಆಗಿಲ್ಲ. ಆದರೆ ಸತೀಶ್ ಜಾರಕಿಹೊಳಿ ಅವರ ಮಾತೇನಿದೆ, ಕೆಲವು ರಾಜಕೀಯ ವಿಚಾರಗಳ ಬಗ್ಗೆನೂ ನಾವು ಚರ್ಚೆ ನಡೆಸಿದ್ದೇವೆ. ಈ ಒಂದು ಔತಣಕೂಟದಲ್ಲಿ ಅಥವಾ ಸಭೆಯಲ್ಲಿ ರಾಜಕೀಯ ಚರ್ಚೆ ಆಗಿಲ್ಲ ಅನ್ನೋದು ಒಪ್ಪೋದಕ್ಕೆ ಸಾಧ್ಯನೇ ಇಲ್ಲ. ಇದಕ್ಕೆ ರಾಜಕೀಯ ಕಾರಣ ಇದೆ ಇದಕ್ಕೆ. ಆದ್ದರಿಂದ ಇಲ್ಲಿ ರಾಜಕೀಯ ಚರ್ಚೆಯನ್ನೇ ಮಾಡಿಲ್ಲ, ಬರೀ ಊಟ ಮಾಡ್ಕೊಂಡು ನಾವು ಐಸ್ ಕ್ರೀಮ್ ತಿಂದ್ಕೊಂಡು ಬಂದ್ವಿ ಅಂದರೆ ಅದು ಬೇರೆಯವರ ಸಾಮಾನ್ಯ ಜನರ ಕಿವಿ ಮೇಲೆ ಹೂ ಇಡುವಂಥ ಕೆಲಸ. ಹೂವಲ್ಲ, ಲಾಲ್ಬಾಗ ಕಬ್ಬನ್ ಪಾರ್ಕ ಇಡೋ ಕೆಲಸ. ರಾಜಕೀಯ ಕಾರಣಕ್ಕಾಗಿ ಇದು ಈ ಈ ಒಂದು ಸಭೆಯನ್ನು, ಔತಣಕೂಟವನ್ನು ಕರೆಯಲಾಗಿತ್ತು ಅನ್ನೋದಕ್ಕೆ ಅನುಮಾನ ಬೇಕಾಗಿಲ್ಲ. ಹಾಗಿದ್ರೆ ಇಂತಹ ಒಂದು ಸಭೆ ಔತಣಕೂಟ ಏನಿದೆ ಇದನ್ನು ಯಾರ ವಿರುದ್ಧ ಯಾರು ನಡೆಸ್ತಿರುವಂಥದ್ದು? ಇದೇನು ಬಿ ಜೆ ಪಿನೋ ಜೆ ಡಿ ಎಸ್ನೋ ಬಂದ್ಬಿಟ್ಟು ಮಾತನಾಡ ನಡೆಸ್ತಿರುವುದಲ್ಲ, ಕಾಂಗ್ರೆಸ್ನ ಒಳಗಡೆ. ಅಂದರೆ ಇವತ್ತಿನ ಕಾಂಗ್ರೆಸ್ನ ಸ್ಥಿತಿ ಇದೆಯಲ್ಲ, ಅದನ್ನು ಇದು ತೋರಿಸುತ್ತೆ ಕಾಂಗ್ರೆಸ್ನ ಒಳಗಡೆ. ಅದರ ಜೊತೆಗೆ ಔತಣಕೂಟಕ್ಕೆ ಯಾಕೆ ಡಿ ಕೆ ಶಿವಕುಮಾರ್ ಅವ್ರನ್ನ ಕರೆದಿಲ್ಲ ಅಥವಾ ಅವ್ರು ಯಾಕೆ ಬಂದಿಲ್ಲ? ಅವ್ರು ಕರೆದಿದ್ದಾರೋ ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. ಅವರು ಬಂದಿಲ್ಲ ಅನ್ನೋದು ಸತ್ಯ ಅಷ್ಟೇ, ಅವರು ಭಾಗವಹಿಸಿರಲಿಲ್ಲ ಅನ್ನೋದು ಸತ್ಯ. ಹಾಗಿದ್ರೆ ಯಾಕೆ ಡಿ ಕೆ ಶಿವಕುಮಾರ್ ಅವರನ್ನು ಬಿಟ್ಟು ಬಹುತೇಕ ಸಿದ್ದರಾಮಯ್ಯನವರ ಬೆಂಬಲಿಗರನ್ನೇ ಯಾವ ವಿಚಾರಗಳ ಬಗ್ಗೆ ಅಲ್ಲಿ ಚರ್ಚೆ ನಡೆಸಿದ್ರು? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಐದು ವರ್ಷ ಕಂಟಿನ್ಯೂ ಆಗೋದು ಹೇಗೆ ಅನ್ನೋದ್ರ ಬಗ್ಗೆ ಚರ್ಚೆ ನಡೆಸಿದ್ರ? ಅಥವಾ ಡಿ ಕೆ ಶಿವಕುಮಾರ್ ಅವರು ಮತ್ತೆ ಮುಖ್ಯಮಂತ್ರಿ ಎರಡೂವರೆ ವರ್ಷಗಳ ನಂತರ ಮುಖ್ಯಮಂತ್ರಿ ಆಗುವುದನ್ನು ತಡೆಯಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ನಡೆಸಿದ್ರ? ನಾವು ಲಾಜಿಕ್ಕನ್ನು ನೋಡೋಣ. ಸಾಧಾರಣ ಇಂತಹ ಇದನ್ನು ನಾನು ಕಾಂಗ್ರೆಸ್ ಪಕ್ಷದ ಸಭೆ ಅಂತ ಕರೆಯಲಾರೆ, ಇದು ಒಂದು ಗುಂಪಿನ ಸಭೆ, ಕಾಂಗ್ರೆಸ್ನಲ್ಲಿ ಪವರ್ಫುಲ್ ಆಗಿರುವ ಗುಂಪಿನ ಸಭೆ, ಅತಿ ಹೆಚ್ಚು ಜನ ಒಂದೆಡೆ ಇರುವವರು ಸೇರಿ ಕರೆದ ಸಭೆ. ಇದು ಯಾವುದಕ್ಕೂ ನನಗೆ ಅನುಮಾನ ಇಲ್ಲ. ಅಂದರೆ ಯಾವುದೋ ಒಂದು ಕಾರ್ಯಸೂಚಿಯನ್ನು ಏನಿದೆ, ಆ ಕಾರ್ಯಸೂಚಿಯ ಭಾಗವಾಗಿ ಈ ಔತಣಕೂಟವನ್ನು ಕರೆಯಲಾಗುತ್ತಾ ಕರೆಯಲಾಗಿತ್ತಾ? ಈಗ ಅದಕ್ಕೆ ಇನ್ನೊಂದು ಎಂಗಲ್ ನೋಡೋಣ. ಡಿ ಕೆ ಶಿವಕುಮಾರ್ ಎರಡು ಮೂರು ದಿನದಿಂದ ಒಂದು ಹೇಳಿಕೆಯನ್ನು ಕೊಡ್ತಿದ್ದಾರೆ. ಪಕ್ಷದ ವಿಚಾರಗಳ ಬಗ್ಗೆ ಬಹಿರಂಗವಾಗಿ ಯಾರೂ ಮಾತನಾಡಬೇಡಿ, ಹಾಗೆ ಮಾತನಾಡಿದರೆ ನೋಟಿಸ್ ನೀಡ್ತೇನೆ. ಡಿ ಕೆ ಶಿವಕುಮಾರ್ ಹೇಳುವ ಈ ಹೇಳಿಕೆ ಯಾರಿಗೆ? ಬಹು ಬಹಿರಂಗವಾಗಿ ಹೇಳಿಕೆ ನೀಡ್ತಿರುವವರು ಯಾರು? ಅದಕ್ಕೂ ಅನುಮಾನ ಬೇಕಾಗಿಲ್ಲ. ಸಿದ್ದರಾಮಯ್ಯನವರ ಬೆಂಬಲಿಗರು ಮತ್ತು ಅವರ ಬಣದವರು ನೀಡುತ್ತಿರುವ ಹೇಳಿಕೆ. ಆದ್ದರಿಂದ ಡಿ ಕೆ ಶಿವಕುಮಾರ್ ಹೇಳಿದ್ದು ಬಹಳ ಸ್ಪಷ್ಟವಾಗಿ ಅವರ ಬಾಣ ಇದೆಯಲ್ಲ, ಆ ಬಾಣದ ಗುರಿ ಸಿದ್ದರಾಮಯ್ಯನವರ ಬೆಂಬಲಿಗರು ಅನ್ನೋದಕ್ಕೆ ಅನುಮಾನ ಬೇಕಾಗಿಲ್ಲ. ಸಿದ್ದರಾಮಯ್ಯನವರ ಬೆಂಬಲಿಗರಿಗೆ ಬಿಡುವ ಈ ಬಾಣ ಸಿದ್ದರಾಮಯ್ಯನವರಿಗೆ ಬಿಡುವ ಬಾಣವೇ ಆಗಿದೆ. ಸೊ ಆದ್ದರಿಂದ ಅವರ ಹೇಳಿಕೆ ಕಟುವ ಕಠಿ ಕಠಿಣವಾದ ಕ್ರಮವನ್ನು ಕೈಗೊಳ್ಳುತ್ತೇನೆ ಅನ್ನೋದು. ಅದರ ಜೊತೆಗೆ ಡಿ ಕೆ ಶಿವಕುಮಾರ್ ಇನ್ನೊಂದು ಮಾತನ್ನು ಹೇಳಿದ್ದಾರೆ, ಅದು ಈ ಪಕ್ಷವನ್ನು ಅಸ್ಥಿರಗೊಳಿಸುವ ಒಂದು ಯತ್ನ ನಡೀತಾ ಇದೆ. ಸೊ ಯಾರು ಅಸ್ಥಿರಗೊಳಿಸ್ತಿರುವವರು, ಅವರು ಯಾರನ್ನ ಉದ್ದೇಶಿಸಿ ಅವರಿಗೆ ಮಾತನ್ನು ಹೇಳ್ತಿದ್ದಾರೆ? ಅದರ ನಡುವೆ ಮಂಡ್ಯ ಶಾಸಕ ರವಿ ಗಣಗ ಅವರು, ಉಳಿದವರೆಲ್ಲ ಹೇಳೋ ಪ್ರಕಾರ ಬಿ ಜೆ ಪಿ ನಮ್ಮ ಶಾಸಕರನ್ನ ಖರೀದಿ ಮಾಡೋದಕ್ಕೆ ಬಂದಿದೆ, ಒಬ್ಬ ಶಾಸಕರಿಗೆ ಐವತ್ತು ಕೋಟಿ ರೂಪಾಯಿಯನ್ನು ಸ್ಫೋಟಕ ಹೇಳಿಕೆಯನ್ನು ನೀಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ದಾಖಲೆಯನ್ನು ಬಿಡುಗಡೆ ಮಾಡುವ ಮಾತನ್ನು ರವಿ ಗಣಿಗ ಅವರು ಹೇಳಿದ್ದಾರೆ.
ಸೊ ರವಿ ಗಾಣಿಗ ಅಥವಾ ಚಲುವರಾಯಸ್ವಾಮಿ ಅವರು ಮಾತನಾಡಿದವರು ಇವರು ಇವರು ಕೂಡ ಇವರೆಲ್ಲ ಬಹುಮಟ್ಟಿಗೆ ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರು. ಅಂದರೆ ಸೊ ಇವರು ಇಡೀ ಈ ಬೆಳವಣಿಗೆ ಏನಿದೆ, ಬೆಳವಣಿಗೆಯ ಜವಾಬ್ದಾರಿಯನ್ನು ಬಿ ಜೆ ಪಿ ಮೇಲೆ ಹಾಕಿ ಕಾಂಗ್ರೆಸ್ ಒಳಗಡೆ ಏನು ನಡೀತಿದೆ ಅನ್ನುವುದನ್ನು ಮರೆಮಾಚುವ ಯತ್ನವನ್ನು ನಡೆಸ್ತಿದ್ದಾರೆ. ಡಿ ಕೆ ಶಿವಕುಮಾರ್ ಹೇಳಿದ್ದೇನಿದೆ, ಅಸ್ಥಿರಗೊಳಿಸುವ ಸರ್ಕಾರದ ಯಾರ್ಯಾರು ದೊಡ್ಡವರು ಇದ್ದಾರೆ ಅನ್ನುವ ಮಾತನ್ನು ಅವರು ಹೇಳಿದ್ದಾರೆ. ದೊಡ್ಡವರು ಯಾರು ಅನ್ನುವುದನ್ನು ಡಿ ಕೆ ಶಿವಕುಮಾರ್ ಹೇಳಿಲ್ಲ, ಅಥವಾ ಅವರು ಯಾವ ಪಕ್ಷದವರು ಅನ್ನುವುದನ್ನು ಕೂಡ ಅವರು ಸ್ಪಷ್ಟವಾಗಿ ಈ ಹೇಳಿಕೆಯಲ್ಲಿ ನೀಡಿಲ್ಲ. ಮೊದಲು ನೀಡಿದರು, ಆದರೆ ಈಗ ಅವರು ಸ್ಪಷ್ಟವಾಗಿ ಹೇಳಿಲ್ಲ. ಅಂದರೆ ಸಿದ್ದರಾಮಯ್ಯ ಬೆಂಬಲಿಗರು ಏನು ಒಂದು ಕಾರ್ಯಸೂಚಿಯನ್ನು ರೂಪಿಸ್ತಿದ್ದಾರೆ, ಏನು ಮಾಡ್ತಿದ್ದಾರೆ, ಅದಕ್ಕೆ ಪ್ರತಿಯಾಗಿ ಅದನ್ನು ತಡೆಗಟ್ಟುವುದಕ್ಕಾಗಿ ಡಿ ಕೆ ಶಿವಕುಮಾರ್ ಈ ಮಾತುಗಳನ್ನು ಆಡಿದ್ದಾರೆ ಅನ್ನುವ ಸಂಶಯ ಬರುತ್ತೆ. ಅದು ಅನುಮಾನ ಬೇಕಾಗಿಲ್ಲ. ಅದರ ಅವರು ಎರಡೂವರೆ ವರ್ಷಗಳ ನಂತರ ನಾನು ಮುಖ್ಯಮಂತ್ರಿ ಆಗಬೇಕೋ ಬೇಡವೋ ಅನ್ನೋದೇನಿದೆ ಅದು ಪಕ್ಷದ ವರಿಷ್ಠರು ತೀರ್ಮಾನಿಸ್ತಾರೆ, ಅದು ಅವ್ರಿಗೆ ಗೊತ್ತು ಅನ್ನುವ ಮೂಲಕ ಆ ಬಗ್ಗೆ ಅವರು ಹೆಚ್ಚಿನ ಮಾತನ್ನು ಆಡ್ತಾ ಇಲ್ಲ. ಆದರೆ ಸಿದ್ದರಾಮಯ್ಯನ ಬೆಂಬಲಿಗರು ಇದನ್ನೇ ಹೆಚ್ಚು ಹೆಚ್ಚು ಪ್ರಸ್ತಾಪ ಮಾಡುತ್ತಿರುವುದು ಯಾಕೆ? ಸೊ ಅವರು ಪ್ರಸ್ತಾಪ ಪ್ರಸ್ತಾಪ ಮಾಡುತ್ತಿರುವುದಕ್ಕೆ ಬಹುಮುಖ್ಯವಾದ ಕಾರಣ ಎರಡೂವರೆ ವರ್ಷಗಳ ನಂತರ ಸಿದ್ದರಾಮಯ್ಯನವರು ಅಧಿಕಾರವನ್ನು ಬಿಡಬೇಕು ಅನ್ನುವ ಸೂತ್ರವನ್ನು ಕಾಂಗ್ರೆಸ್ ಹೈಕಮಾಂಡ್ ಸೂಚಿಸಿದ್ದರಿಂದಲೇ ಇರಬೇಕು. ಯಾಕಂದ್ರೆ ಇದ್ರ ಮಾತನಾಡೋ ಅಗತ್ಯ ಇರಲಿಲ್ಲ. ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಹೇಳಬೇಕಾದ ಅಗತ್ಯನೇ ಇರಲಿಲ್ಲ. ಅದು ಹೇಳಬೇಕಾದ ಅಗತ್ಯ ಯಾವಾಗ ಸೃಷ್ಟಿಯಾಗುತ್ತೆ ಅಂದರೆ, ಹಾಗೆ ಐದು ವರ್ಷ ಅವರು ಮುಖ್ಯಮಂತ್ರಿಯಾಗಿ ಇರುವ ಚಾನ್ಸಸ್ ಕಡಿಮೆ ಇದೆ ಅಂದಾಗಲೇ ಮಾತ್ರ, ಅಂಥ ಸಂದರ್ಭದಲ್ಲೇ ಮಾತ್ರ ಇಂತಹ ಹೇಳಿಕೆಗಳು ಬರ್ತವೆ. So it is clear ನಾವು there is a fight in Congress, no doubt about that. There is a fight between Siddaramaiah and and D K Shivakumar. ಮುಖ್ಯಮಂತ್ರಿ ಮತ್ತು ಮುಖ್ಯ ಉಪಮುಖ್ಯಮಂತ್ರಿಗಳ ನಡುವೆ ಒಂದು ಫೈಟ್ ಇದೆ, ಎಲ್ಲವೂ ಸರಿ ಇಲ್ಲ ಅನ್ನುವುದನ್ನು ತೋರಿಸುತ್ತೆ. ಸೊ ಈ ಸರಿ ಇಲ್ಲ ಅನ್ನುವ ಕಾರಣಕ್ಕಾಗಿಯೇ ಡಾಕ್ಟರ್ ಪರಮೇಶ್ವರ್ ಅವರ ಕಳೆದ ಔತಣಕೂಟದಲ್ಲಿ ಡಿ ಕೆ ಶಿವಕುಮಾರ್ ಪಾಲ್ಗೊಂಡಿಲ್ಲ. That is a strategy meeting. ಯಾವುದು ಸ್ಟ್ರಾಟಜಿ ಅಂದರೆ ಭಾಳ ಸ್ಪಷ್ಟವಾಗಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗದಂತೆ ತಡೆಯುವುದು ಹೇಗೆ ಅನ್ನುವ ಒಂದು ಚರ್ಚೆಗಾಗಿಯೇ ಈ ಸಭೆ ನಡೆದಿರಬೇಕು ಅಂತ ನನಗೆ ಅನಿಸುತ್ತೆ. ಆದರೆ ಈ ಬಗ್ಗೆ ಸ್ಪಷ್ಟತೆ ಇಲ್ಲ. ಆದರೆ ಒಟ್ಟಾರೆಯಾಗಿ ಈ ಬೆಳವಣಿಗೆ ಕಾಂಗ್ರೆಸ್ ದೃಷ್ಟಿಯಿಂದ ಒಳ್ಳೆಯ ಬೆಳವಣಿಗೆ ಅಲ್ಲ.
ಕಾಂಗ್ರೆಸ್ ಬಿ ಜೆ ಪಿಯ ಕೋಮುವಾದಿ ರಾಜಕಾರಣವನ್ನು ತಿರಸ್ಕರಿಸಿ ಜನ ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟರಲ್ಲ, ಅದರ ನೆನಪು ಕಾಂಗ್ರೆಸ್ನ ಈ ನಾಯಕರಿಗಿರಬೇಕು. ಜನ ಬಿ ಜೆ ಪಿಯನ್ನು ಯಾಕೆ ತಿರಸ್ಕರಿಸಿದ್ರು, ನಮ್ಮನ್ನು ಯಾಕೆ ಆಯ್ಕೆ ಮಾಡಿದ್ರು, ಈಗ ನಾವು ಸರ್ಕಾರವನ್ನು ಉಳಿಸಿಕೊಂಡು ಜನಪರವಾಗಿ ಕೆಲಸ ಮಾಡುವುದು ಹೇಗೆ ಅಂತ ಆಲೋಚನೆ ಮಾಡೋದು ಮಾಡಬೇಕಾದಂಥ ಸಂದರ್ಭದಲ್ಲಿ, ಅದೇ ರೀತಿ ಇಮೇಜ್ ಇದೆಯಲ್ಲ, ಸರ್ಕಾರದ ಇಮೇಜನ್ನು ಇನ್ನಷ್ಟು ಇಂಪ್ರೂವ್ ಮಾಡುವ ಕಾಲಘಟ್ಟದಲ್ಲಿ ಅಧಿಕಾರ ಹಂಚಿಕೆಯ ಬಗ್ಗೆ ಚರ್ಚೆ ಮಾಡಿದರೆ ಜನ ಅವರನ್ನು ಕ್ಷಮಿಸೋದಿಲ್ಲ. ಇದು ಈ ಅರಿವು ಸಿದ್ದರಾಮಯ್ಯನವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಅವರ ಬೆಂಬಲಿಗರಿಗೆ ಮೂಡಲಿ. ಯಾಕೆಂದರೆ ಎಲ್ಲಕ್ಕಿಂತ ಮುಖ್ಯವಾದದ್ದು ಕರ್ನಾಟಕ, ಈ ನಾಡು. ಈ ನಾಡು ಕೋಮು ದಾವಾಗ್ನಿಗೆ ತುತ್ತಾಗದಿರಲಿ ಅನ್ನುವ ಅರಿವು ಇರಬೇಕು. ಕೇವಲ ಅಧಿಕಾರ ಕೇಂದ್ರಿತ ರಾಜಕಾರಣ ಅಲ್ಲ. ಈ ಅರಿವು ಈ ನಾಯಕರಿಗೆ ಮೂಡಲಿ ಅಂತ ಆಶಿಸ್ತಾ ಈ ಹೊತ್ತಿನ ನನ್ನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೇನೆ. ಸೊ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಾವು ಸಹಾಯ ಮಾಡುವ ಮೂಲಕ ನೀರೆರೆದು ಬೆಳೆಸಿ. ಯಾವುದೇ ವಾಹಿನಿಯಲ್ಲಿ ಸಿಗದಿರುವನ್ನ ಸಿಗದಿರುವುದನ್ನು ತಮಗೆ ತಲುಪಿಸುವ ಪ್ರಾಮಾಣಿಕ ಯತ್ನವನ್ನು ನಾನು ಮಾಡ್ತಾಯಿದ್ದೀನಿ. ಎಲ್ರಿಗೂ ಶುಭರಾತ್ರಿ, ನಮಸ್ಕಾರ.